ಹೆಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ KR ಪೇಟೆ. ಇವತ್ತು ಮೈಸೂರಲ್ಲಿ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ನಾನು ನಮ್ಮ ಮಿಸ್ಸಸ್ಸು ಹೊರಟಿದ್ದೋ. ಮೈಸೂರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಬಲೆನಹಳ್ಳಿ ಹತ್ರ ಸುಬ್ರಹ್ಮಣ್ಯ ದೇವಸ್ಥಾನ ಅಂತಿದೆ. ಬಹುಶಃ ಎಲ್ಲರಿಗೂ ಗೊತ್ತಿರ್ಬೋದು ಇದು ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಆನ್ the way ಹಂಗೆ ಮೈಸೂರಿಗೆ ಹೋಗ್ಬೇಕಾದ್ರೆ ನಮ್ಮೂರಿಂದ ಅದು ದೇವಸ್ಥಾನ ಸಿಗುತ್ತೆ. ಹೊಸ ವರ್ಷದ ಪ್ರಯುಕ್ತ ಅಲ್ಲಿ ಪೂಜೆನ ಮುಗಿಸ್ಕೊಂಡು ನಾನು ನಮ್ಮ ಮಿಸ್ಸಸ್ಸು ಆ ದೇವಸ್ಥಾನದ ಬಗ್ಗೆ ಅಲ್ಲಿ ಪೂಜೆ ಮಾಡೋ ಐನೋರು ಭಾಳ ವಿವರವಾಗಿ ಹೇಳಿದ್ದಾರೆ. ಅಂದರೆ ಅಲ್ಲಿ ಆ ದೇವರು ಮೂಡ್ ಬಂದಿರೋದು ಬಸವಣ್ಣನ ದೇವಸ್ಥಾನ ವಿತ್ ಇದು ಸುಬ್ರಹ್ಮಣ್ಯ ದೇವರು, ಆರಡಿ ಸರ್ಪ, 7 ಅಡಿನ 6 ಅಡಿನ ಸರ್ಪ ಅದು ಮೂಡಿರೋದು. ಅದ್ರ ಆ ದೇವಸ್ಥಾನದ ಬಗ್ಗೆ ಅಲ್ಲಿ ಪೂಜೆ ಮಾಡೋ ಬಲ್ಲೆನಹಳ್ಳಿಯವರು ಅವರು ಭಾಳ ವಿವರವಾಗಿ ಆ ದೇವಸ್ಥಾನ ಬಗ್ಗೆ ಹೇಳಿದ್ದಾರೆ. ಆ ದೇವ್ರಿಗೆ ಬಂದು ಏನಾರ ಹರಕೆ ಕಟ್ಟಿದ್ರೆ ಅದು ಒಳ್ಳೆಯದಾಗುತ್ತಂತೆ, ಅದೆಲ್ಲ ಈಡೇರುತ್ತಂತೆ.
ನಾನು ಫೋನ್ ಮಾಡಲಿಲ್ಲ ಅವ್ರಿಗೆ.
ಚೂರು ಜೋರಾಗಿ.
ಒಂದು 50 ವರ್ಷದ 60 ವರ್ಷದ ಹಿಂದಿದ್ದು. ಪುರಾತನ ಕಾಲದ್ದು ಬಸವಣ್ಣ ಇದು.
ಬಸವಣ್ಣ.
ಉದ್ಭವ ಮೂರ್ತಿ ಇದು. ಕತ್ತು, ಇದು ಕಾಲು, ಹೊಟ್ಟೆ, ಇದು ಸರ್ಪದ ಬಾಲ, ಉದ್ಭವ ಸುಬ್ರಹ್ಮಣ್ಯೇಶ್ವರ. ಇದು ಕಣ್ಣು, ಬಾಯಿ, ಏಳು ತಲೆ.
ಇಲ್ಲಿ ಏನೇ ಅನ್ಕೊಂಡ್ರು ಮದುವೆ ವಿಚಾರ ಆಗ್ಬೋದು, ಸರ್ಪದೋಷ, ಮಕ್ಕಳ ವಿಚಾರ, ವಿದ್ಯಾಭ್ಯಾಸ, ಮನೆ ವಿಚಾರ ಯಾವುದೇ ಆದ್ರೂ ಒಳ್ಳೇದಾಗುತ್ತೆ. ಬಂದು ಭಕ್ತಿಯಿಂದ ಪೂಜೆ ಮಾಡಬೇಕು. ಉದ್ಭವ ಸುಬ್ರಹ್ಮಣ್ಯೇಶ್ವರ.
ಸುಮಾರು ಎಷ್ಟು ವರ್ಷದಿಂದ ಇದು?
70 ವರ್ಷದ ಹಿಂದೆ ದೇವಸ್ಥಾನ.
70 ವರ್ಷದ ಹಿಂದೆ ದೇವಸ್ಥಾನ ಉದ್ಭವ ಆಗಿರೋದು ಇದು.
ಉದ್ಭವ ಮೂರ್ತಿ ಬೆಳೀತಾ ಇರೋದು ಇದು, ಕೆತ್ತನೆ ಏನಿಲ್ಲ. ಇದು ಆತ್ಮಲಿಂಗೇಶ್ವರ.
ಹಾಂ ಹಾಂ
ಆತ್ಮಲಿಂಗೇಶ್ವರ ಇದು. ಇಲ್ಲಿ ಎಲ್ಲ ಕಲ್ಲುಗಳು ಅಷ್ಟೇ, ಎಲ್ಲ ಉದ್ಭವ ಮೂರ್ತಿ. ಆನೆ, ಹಸು, ಒಂಟೆ ಥರ ಎಲ್ಲ ಮೂಡಿದೆ. ಆ ಕಡೆ ಹೊರಗಡೆ ಹೋಗ್ಬೇಕು.
ಹೌದಾ?
ಈ ದೇವರನ್ನು
ಇದು ಸುಬ್ರಹ್ಮಣ್ಯೇಶ್ವರ, ಏಳು ತಲೆ ಸರ್ಪ ಇದು.
ಇದು ಉದ್ಭವ ಆಗಿರೋದು.
ಉದ್ಭವ ಮೂರ್ತಿ ಇದೇ ನಿಜವಾದ ಸುಬ್ರಹ್ಮಣ್ಯೇಶ್ವರ.
ಹಾಂ ಹಾಂ ನಿಮ್ಮ ಹೆಸರು?
ಶಶಿಧರ್.
ಹಾಂ.
ಅರ್ಚಕರು.
ಅರ್ಚಕರು ಇದೆಯಾ?
ಮೂಲ ಅರ್ಚಕರು ನಾವು.
ಹಾಂ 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 ನಿಮ್ಮ ನಂಬರ್ ಹಾಕಿರ್ತೀನಿ ಇಲ್ಲಿ.
ಉದ್ಭವ ಮೂರ್ತಿ. ಹಾಕಿ ಹಾಕಿ.
ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರೋರು ಬರ್ತಾರೆ.
ಮಾಡಿ ಮಾಡಿ.
ನಿಮ್ದು ಯಾವರು?
ಬಲೆನಹಳ್ಳಿ.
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 ಸರಿ, ಆಯ್ತು, thank you. ದೇವರ ದರ್ಶನ ಮಾಡ್ಕೊಂಡು ನಾವು ಅಲ್ಲಿಂದ ಹೊರಟೋ. ಅಲ್ಲಿಂದ ಹೊರಟು KRS ಹಳೇ ರೋಡಿದೆ, ಲಾಸ್ಟ್ ಎಂಡಿಂಗು ಗೇಟ್ ಇದೆಯಲ್ಲ KRS ಡ್ಯಾಮ್ದು, ಅಲ್ಲಿ ಫಸ್ಟು ಆ ರೋಡಲ್ಲಿ ಈಗ ಹಿಂದೆ ಎಲ್ಲ ಆ ರೋಡೆಲ್ಲ ಹಾಳಾಗಿತ್ತು. ಈಗ ರೋಡೆಲ್ಲ ನೀಟಾಗಿ ತಾರೆಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಹಾಗಾಗಿ ಆ ಕಡೆಯಿಂದ ಹೋಗೋಣ, ಅಲ್ಲಿ ಒಳ್ಳೆ ಇದೆಲ್ಲ ನೀರೆಲ್ಲ ನೋಡ್ದಂಗೆ ಆಗುತ್ತೆ ಅಂತ ಹೊರಟು. ಅಲ್ಲಿ ಆ ಡ್ಯಾಮಲ್ಲಿ ನೀರು ಭಾಳ ಇನ್ನೂ ಕಡಿಮೆನೇ ಆಗಿಲ್ಲ. ಆ್ಯಕ್ಚುಲಿ ಡ್ಯಾಮಲ್ಲಿ ಇನ್ನೂ 118 ಅಡಿ ನೀರಿದೆಯಂತೆ. ಈ ಲಾಸ್ಟ್ ಟೈಮ್ ಈ ಟೈಮ್ಗೆ ಫುಲ್ ಅರ್ಧ ಭಾಗ ನೀರು ಎಲ್ಲ ಇದಾಗಿತ್ತು, ಡ್ಯಾಮಲ್ಲಿ ನೀರೇ ಇರ್ತಿಲ್ಲ. ಈ ಸಲ ನೀರಿದೆ. ಅಲ್ಲಿ ಹೊರಟಿ ನಾವು ಮೈಸೂರಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ದು. ಅಲ್ಲಿ ಡಾಕ್ಟ್ರು ಬರೋದು ಲೇಟು ಆಯ್ತದೆ ಅಂತ ಅಂದರು. ಹಾಗಾಗಿ ನಾವು mall of mysure ಒಂದೆರಡು ಪ್ಯಾಂಟು ಜರ್ಕಿನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡು, ಅವರು ಡಾಕ್ಟ್ರು ಬರೋದು ಲೇಟ್ ಆಯ್ತದೆ ಅಂತಂದರು. ಹಾಗಾಗಿ mall of mysureಗೆ ಹೊರಟು. ಇನ್ನೇನು ಅಲ್ಲಿ ಮೈಸೂರಲ್ಲಿ ಏನು ಕೆಲಸ ಇರುತ್ತಿಲ್ಲ, ಹಾಗಾಗಿ mall of mysureಗೆ ಹೊರಟು. ಆ mall of mysureಗೆ ಹೋದ್ವಿ. ಅಲ್ಲಿ ನನಗೆ ಒಂದು ಎರಡು ಪ್ಯಾಂಟು, ಶರ್ಟು ಮತ್ತು ಜರ್ಕಿನ್ನು ಎಲ್ಲ ಪರ್ಚೇಸ್ ಮಾಡಿ, ಅಲ್ಲೆಲ್ಲ ಕ್ರಿಸ್ಮಸ್ದು ಗಿಡ ನೋಡಿ, ಅದು ಭಾಳ ಚೆನ್ನಾಗಿ ಮಾಡಿದರು ಡೆಕೋರೇಷನ್ ಎಲ್ಲ. ಎಲ್ಲ ಫೋಟೋ ತಗೊಂಡು ಅಲ್ಲಿ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿ ಅದೆಲ್ಲ ಆದಮೇಲೆ mall of Mysore ಲ್ಲೆಲ್ಲ ಪರ್ಚೇಸಿಂಗ್ ಎಲ್ಲ ಮಾಡಿ ಸುಮಾರು 4 ಗಂಟೆ ಆಗೋಗಿತ್ತು ನಾವು ಹೊರಗಡೆ ಬರೋಷ್ಟರಲ್ಲಿ. ಡಾಕ್ಟ್ರು 4:30ಗೆ ಸಿಗ್ತೀನಿ ಅಂತ ಹೇಳಿದರು. ಹಾಗಾಗಿ ಅಲ್ಲಿ ಗ್ರೀನ್ ಹೆರಿಟೇಜ್ ಅಂತ ಒಂದು ಹೋಟ್ಲಿದೆ, ಭಾಳ ಫೇಮಸ್ ಹೋಟ್ಲು ಮೈಸೂರಲ್ಲಿ. ಇದು ಆ್ಯಕ್ಚುಲಿ ಭಾಳ ರಶ್ಶು, ಇವತ್ತಂತೂ ಭಾಳ ರಶ್ ಇತ್ತು. ಹೊಸ ವರ್ಷ ಅಂತಲೂ ಇಲ್ಲ, ಡೈಲಿ ರಶ್ ಇರುತ್ತೋ ಗೊತ್ತಿಲ್ಲ ಆ ಹೋಟ್ಲಲ್ಲಿ. ಅಲ್ಲಿ ಊಟ ಮಾಡಿಕೊಂಡು ನಾವು ನಮ್ಮ ಮಿಸ್ಸಸ್ಸು. ಭಾಳ ಚೆನ್ನಾಗಿ ಮಾಡಿದರು. ಒಬ್ಬಟ್ಟು ಊಟ, ಸೌತ್ ಇಂಡಿಯನ್ ಮತ್ತು ನಾರ್ತ್ ಇಂಡಿಯನ್ ಅಂತ ಊಟ ಕೊಡ್ತಾರೆ. ಭಾಳ ಚೆನ್ನಾಗಿರುತ್ತೆ. ಒಂದು ಊಟ 200 ರೂಪಾಯಿ. ಅದೆಲ್ಲ ಆಮೇಲೆ ಸೈಡ್ ಪಲ್ಯಗಳು ಮತ್ತು ಸ್ವೀಟ್ಸು ಎಲ್ಲ ಕೊಡ್ತಾರೆ ಊಟದಲ್ಲಿ. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಡಾಕ್ಟ್ರು ಕನ್ಸಲ್ಟೇಟ್ ಮಾಡಿ ನಾವು ಅಲ್ಲಿಂದ ಊರಿಗೆ ಹೊರಟು.
ಸ್ನೇಹಿತರೆ,
ಅಯ್ಯೋ, ಆಮೇಲೆ ಮಾತಾಡ್ಕೊಂಡ್ರೆ ಸುಮ್ಮನೆ.
ಸ್ನೇಹಿತರೆ, ಇದು ಗ್ರೀನ್ ಹೆರಿಟೇಜ್ ಅಂತ ಮೈಸೂರಲ್ಲಿರೋದು ಹೋಟೆಲ್.